Dakshina kannada ಜಿಲ್ಲೆಯಲ್ಲಿ ಹವಾಮಾನದಲ್ಲಿ ವೈಪರೀತ್ಯ ಉಂಟಾಗ್ತಾ ಇದೆ. ಒಂದು ಕಡೆ ಮಳೆ ಬಂದರೆ ಇನ್ನೊಮ್ಮೆ ಉರಿ ಬಿಸಿಲು ಉಂಟಾಗುತ್ತೆ, ಇನ್ನೊಮ್ಮೆ ಚಳಿ ಉಂಟಾಗುತ್ತೆ. ಪರಿಣಾಮ ಜನರ ಆರೋಗ್ಯದಲ್ಲಿ ಏರುಪೇರು ಆಗ್ತಾ ಇದೆ. ಇದರ ಬೆನ್ನಲ್ಲೇ ಇದೀಗ ಡಿಸೆಂಬರ್ ತಿಂಗಳು ಬರ್ತಾ ಇರುವಂಥದ್ದು. ನಮಗೆ ಸಿಕ್ಕ ಮಾಹಿತಿಯ ಪ್ರಕಾರ Dakshina kannada ಜಿಲ್ಲೆಯಲ್ಲಿ ಈ ವೈರಲ್ ಜ್ವರದ ತೀವ್ರತೆ ಹೆಚ್ಚಾಗ್ತಾ ಇದೆ. ಯಾತಕ್ಕಾಗಿ ಈ ವೈರಲ್ ಜ್ವರ ಹೆಚ್ಚಾಗ್ತಾ ಇದೆ? ಅದರ ಜೊತೆ ಜ್ವರದ ಜೊತೆ ಶೀತ, ಕೆಮ್ಮು ಅಥವಾ ತಲೆನೋವು ಕೂಡ ಬಾಧಿಸ್ತಾ ಇದೆ. ಇದಕ್ಕೆ ಕಾರಣ ಏನು? ಎಲ್ಲದರ ಕುರಿತಾಗಿ ಮಾಹಿತಿಯನ್ನು ಪಡೆಯೋಕ್ಕೆ ಇವತ್ತು ನಮ್ಮ ಜೊತೆಗೆ Dakshina kannada ಜಿಲ್ಲೆಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ HR Thimmaiah ಇವರು ನಮ್ಮ ಜೊತೆಗಿದ್ದಾರೆ. ಸರ್, ಇದೀಗ Dakshina kannada ಜಿಲ್ಲೆಯಲ್ಲಿ ನಮಗೆ ಸಿಕ್ಕ ಮಾಹಿತಿಯ ಪ್ರಕಾರ ಕಳೆದ 2 ವಾರಗಳಿಂದ ಈ ವೈರಲ್ ಜ್ವರ ತೀವ್ರತೆ ಹೆಚ್ಚಾಗ್ತಾ ಇದೆ. ಇದಕ್ಕೆ ಕಾರಣ ಏನು?
ಎಲ್ರಿಗೂ ನಮಸ್ಕಾರ. ಸಾಮಾನ್ಯವಾಗಿ ಚಳಿಗಾಲದಲ್ಲಿ ವೈರಸ್ನ ಬೆಳವಣಿಗೆ ಜಾಸ್ತಿ ಇರುತ್ತೆ. ಚಳಿಗಾಲದಲ್ಲಿ ಅದಕ್ಕೆ ಅದು ಅನುಕೂಲಕರವಾದ ವಾತಾವರಣ ನಿರ್ಮಾಣ ಆಗೋದ್ರಿಂದ ಸಾಮಾನ್ಯವಾಗಿ ವೈರಲ್ ಫೀವರ್ ಸ್ವಲ್ಪ ತುಸು ಜಾಸ್ತಿ ಆಗ್ಬೋದು. ಆದರೆ ಆತಂಕ ಪಡುವ ರೀತಿಯಲ್ಲಿ ಎಲ್ಲೂ ಕೂಡ ಈ ವೈರಸ್ ಜ್ವರ ಎಲ್ಲ ಕಡೆ ಹರಡಿಲ್ಲ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಸ್ಪಷ್ಟಪಡಿಸೋದಕ್ಕೆ ನಾನು ಇಚ್ಛೆ ಪಡ್ತೇನೆ. ಅನಗತ್ಯವಾಗಿ ಗೊಂದಲಕ್ಕೆ ಒಳಗಾಗೋದು ಬೇಡ. ಸಾಮಾನ್ಯವಾಗಿ ಈ ಫ್ಲೂ ಅಥವಾ ಇನ್ಫ್ಲೂಯೆನ್ಸಾ ಲೈಕ್ ಇಲ್ನೆಸ್ ಅಂತ ಹೇಳ್ತೀವಿ. ಈ ಇನ್ಫ್ಲೂಯೆನ್ಸಾ ವೈರಾಣುಗಳು ಎಲ್ಲ ಕಡೆ ಇರೋದ್ರಿಂದ, ವಾತಾವರಣದಲ್ಲಿ ಇರೋದ್ರಿಂದ ಒಂದಷ್ಟು ಜನರಿಗೆ ನೆಗಡಿ, ಕೆಮ್ಮು, ಜ್ವರ ಬರುವ ಸಾಧ್ಯತೆ ಇರುತ್ತೆ. ಎಲ್ಲರೂ ತಾವು ಈ ಸಂದರ್ಭದಲ್ಲಿ ಒಂದಷ್ಟು ವೈಯಕ್ತಿಕ ಶುಚಿತ್ವದ ಕಡೆ ಗಮನ ಹರಿಸಬೇಕಾಗತ್ತೆ ಮತ್ತು ವೈಯಕ್ತಿಕವಾಗಿ ಒಂದು ನಿಯಮಿತವಾದ ಶುದ್ಧವಾದ ಅಭ್ಯಾಸಗಳನ್ನು ಇಟ್ಕೊಳ್ಬೇಕಾಗತ್ತೆ. ಸಾಧ್ಯವಾದರೆ ಮಾಸ್ಕ್ಗಳನ್ನು ತಾವು ಧರಿಸ್ಬೋದು. ಕೈ ಬಾಯಿಗಳನ್ನು ತಾವು ಬಿಸಿನೀರಿಂದ ಮತ್ತು ಸಾಬೂನಿಂದ ತೊಳೆಯೋದು ತುಂಬ ಒಳ್ಳೆಯದು. ಮಕ್ಕಳಿಗೆ ಈ ಅಭ್ಯಾಸವನ್ನು ಹೇಳಿಕೊಡಿ. ಅವರಿಗೆ ಕರವಸ್ತ್ರವನ್ನು ಶಾಲೆಗೆ ಹೋಗೋದಕ್ಕಿಂತ ಮೊದಲು ಕೊಟ್ಟು ಕಳಿಸಿ. ಯಾಕೆ ಅಂತಂದರೆ ಕೆಮ್ಮುವಾಗ, ಸೀನುವಾಗ ಮಕ್ಕಳು ತಮಗೆ ಅರಿವಿಲ್ಲದೆ ಅವರು ಇನ್ನೊಬ್ಬರ ಎದುರುಗಡೆ ಕೆಮ್ಮಿದ್ರೆ, ಸೀನಿದರೆ ಎದುರುಗಡೆ ಇರುವವರು ಕೂಡ ಈ ಸೋಂಕು ಹರಡುವ ಸಾಧ್ಯತೆ ಇರುತ್ತೆ. ಆ ಸಂದರ್ಭದಲ್ಲಿ ಮಕ್ಕಳಿಗೆ ಒಂದು ಎಚ್ಚರಿಕೆಯನ್ನು ಮತ್ತು ಒಂದಷ್ಟು ಮಾಹಿತಿಯನ್ನು ಕೊಟ್ಟರೆ, ಕೆಮ್ಮುವಾಗ, ಸೀನುವಾಗ ಕರವಸ್ತ್ರವನ್ನು ಮೂಗಿಗೆ ಮತ್ತು ಬಾಯಿಗೆ ಅಡ್ಡ ಹಿಡಿದು ಬೇರೆಯವರಿಗೆ ಹರಡದ ರೀತಿ ನೀವು ಎಚ್ಚರಿಕೆ ವಹಿಸಿ ಅಂಥೇಳಿ ಮಕ್ಕಳಿಗೆ ಹೇಳೋದು ತುಂಬ ಒಳ್ಳೆಯದು. ಈ ಮಾಹಿತಿ ಎಲ್ಲ ಗುರುಗಳಿಗೆ ತಲುಪಿದರೆ ಅಲ್ಲಿ ಮಕ್ಕಳಿಗೆ ಕೂಡ ಇದನ್ನು ಮಾಹಿತಿಯನ್ನು ಕೊಡೋದು ಸೂಕ್ತ ಆಗುತ್ತೆ. ಇದ್ರ ಜೊತೆಗೆ ನೆಗಡಿ, ಜ್ವರ, ಕೆಮ್ಮು ಏನಿರುತ್ತೆ, ಸಾಮಾನ್ಯವಾಗಿ ಒಂದು ವಾರ ಈ ಸೋಂಕಿನ ಪರಿಣಾಮ ಇರುತ್ತೆ. ಅವ್ರ ನೆಗಡಿ ಆಗ್ಬೋದು, ಕೆಮ್ಮು ಆಗ್ಬೋದು, ಜ್ವರ ಕೂಡ ಬರ್ಬೋದು. ಇದಕ್ಕೆ ಏನು ಮಾಡಬೇಕು? ಈಗಾಗಲೇ ಹೇಳಿದ್ದೀನಿ ನಾನು, ನಿಯಮಿತವಾದ ಆಹಾರ, ನಿಯಮಿತವಾದ ವ್ಯಾಯಾಮ ಕೂಡ ಬೇಕಾಗತ್ತೆ. ಒಂದಷ್ಟು ಔಷಧಿಗಳು, ಈ ತಲೆನೋವು ಅಥವಾ ಜ್ವರ ಇದ್ದಾಗ ಒಂದಷ್ಟು ವೈದ್ಯರನ್ನು ಸಂಪರ್ಕಿಸಿ ಸೂಕ್ತ ಔಷಧಿಗಳನ್ನು ತಾವು ತಗೊಳ್ಳಿ. ಯಾವುದೇ ಸ್ವಯಂ ವೈದ್ಯ ಪದ್ಧತಿ ಅಂತ ಅಳವಡಿಸ್ಕೊಳ್ಬೇಡಿ. ಅಂಗಡಿಗೆ ಹೋಗಿ ಮಾತ್ರೆ ಕೊಡಿ ಅಂತ ದಯವಿಟ್ಟು ಕೇಳೋದನ್ನು ಬಿಟ್ಟು ವೈದ್ಯರನ್ನು ಸಂಪರ್ಕಿಸಿ ಔಷಧಿಯನ್ನು ಪಡೆಯಿರಿ. ಯಾರಿಗಾದರೂ ಉಸಿರಾಟದ ತೊಂದರೆ ಆದರೆ ಉಸಿರಾಟ ತೊಂದರೆ ಆದರೆ ಅಥವಾ ತುಂಬ ಕೆಮ್ಮು ತಡ್ಕೊಳ್ಳಾರದಷ್ಟು ಕೆಮ್ಮಿದರೆ ದಯವಿಟ್ಟು ಉದಾಸೀನವನ್ನು ಮಾಡದೆ ವೈದ್ಯರಲ್ಲಿ ತೋರಿಸಿ ಅಗತ್ಯ ಚಿಕಿತ್ಸೆಯ ಸಲಹೆ ಸೂಚನೆಗಳನ್ನು ಪಡೆಯಿರಿ.
ಮುಖ್ಯವಾಗಿ ಸರ್, ಮತ್ತೊಂದು ಪ್ರಶ್ನೆ ಅಂತ ಹೇಳಿದರೆ, ಈಗ ದೊಡ್ಡವರಿಗೆ ಅಂದರೆ ಹಿರಿಯರಿಗೆ ಜ್ವರ ಬರುತ್ತೆ. ಇದು ಮಕ್ಕಳಿಗೆ ಅಂದರೆ 2ರಿಂದ 3 ತಿಂಗಳು ಅಥವಾ 1 ವರ್ಷದ ಮಕ್ಕಳಿಗೆ, 1.5 ವರ್ಷದ ಮಕ್ಕಳಿಗೆ ಏನಾದರೂ ಹರಡುತ್ತಾ?
ಸಾಮಾನ್ಯವಾಗಿ ಈಗ ಯಾರಿಗೆ ರೋಗ ನಿರೋಧಕ ಶಕ್ತಿ ಕಡಿಮೆ ಇರುತ್ತೋ, ಉದಾಹರಣೆಗೆ ಗರ್ಭಿಣಿಯರಿರ್ಬೋದು, ಬಾಣಂತಿಯರಿರ್ಬೋದು, ಚಿಕ್ಕ 5 ವರ್ಷದ ಒಳಗಿನ ಮಕ್ಕಳಿರ್ಬೋದು, ವಯಸ್ಸಾದವರು ಇರ್ಬೋದು, ಕ್ಯಾನ್ಸರ್ ಅಥವಾ ಇನ್ನಿತರೆ ದೀರ್ಘಕಾಲಿಕ ಕಾಯಿಲೆಯಿಂದ ಬಳಲ್ತಾ ಇರೋಂಥವ್ರು, ಡಯಾಲಿಸಿಸ್ ಮಾಡಿಸ್ಕೊಳ್ಳೋಂಥವ್ರು, ಅಥವಾ ಮೂತ್ರಪಿಂಡದ ವೈಫಲ್ಯ ಇರುವಂಥವ್ರು, ಹೃದಯ ತೊಂದರೆ ಇರುವಂಥವ್ರು, ಅಧಿಕ ರಕ್ತದೊತ್ತಡ, ಅನಿಯಂತ್ರಿತ ಸಕ್ಕರೆ ಕಾಯಿಲೆ ಇರುವಂಥವ್ರು, ಯಾರಿಗೆ ಈ ರೋಗ ನಿರೋಧಕ ಶಕ್ತಿ ಕುಂಠಿತವಾಗಿರುತ್ತೆ ಅಥವಾ ಕುಂದಿರುತ್ತೆ ಅಂಥವ್ರು ಸ್ವಲ್ಪ ಹೆಚ್ಚಿಗೆ ಎಚ್ಚರಿಕೆಯನ್ನು ವಹಿಸಬೇಕು. ಇಂಥವ್ರುಗಳು ಈ ರೀತಿಯ ವೈರಸ್ ಸೋಂಕಾದಾಗ ಕಡ್ಡಾಯವಾಗಿ ವೈದ್ಯರಲ್ಲಿ ತೋರಿಸಿ ಒಂದಷ್ಟು ಮುಂಜಾಗ್ರತಾ ಕ್ರಮಗಳನ್ನು ತಗೊಳ್ಬೇಕು. ಜನಜಂಗುಳಿ ಇದ್ದ ಕಡೆ ಅವರು ಒಂದಷ್ಟು ದೂರ ಇರೋದು ಒಳ್ಳೆಯದು. ಮಾಸ್ಕನ್ನು ಧರಿಸೋದು ಖಂಡಿತವಾಗ್ಲೂ ಅದು ನಮ್ಮನ್ನು ಈ ಸೋಂಕಿನಿಂದ ರಕ್ಷಿಸ್ಕೊಳ್ಳೋದಕ್ಕೆ ಸಹಕಾರಿಯಾಗತ್ತೆ.
ಸರ್, ಇದು ಹವಾಮಾನ ವೈಪರೀತ್ಯ ಆದರೆ ಅಥವಾ ಈ ಡಿಸೆಂಬರ್ ತಿಂಗಳು ಇಂತಹ ತಿಂಗಳಲ್ಲಿ ಮಾತ್ರ ಈ ವೈರಲ್ ಜ್ವರ ಬರುತ್ತಾ?
ಇದು ಸರ್ವೇ ಸಾಮಾನ್ಯವಾಗಿ ಚಳಿಗಾಲದಲ್ಲಿ ಬರುವಂಥ ಸಮಸ್ಯೆ. ಇದು ವೈರಸ್ಗಳು ಈ ಚಳಿಗಾಲದಲ್ಲಿ ಒಂದಷ್ಟು ಹೆಚ್ಚಿನ ಅನುಕೂಲಕರಣ ವಾತಾವರಣ ನಿರ್ಮಾಣ ಆಗೋದ್ರಿಂದ ಅದರ ಸಂಖ್ಯೆ ವೃದ್ಧಿಯಾಗುತ್ತೆ. ಹಾಗಾಗಿ ಸೋಂಕಿನ ಪ್ರಮಾಣ ಏರಿಕೆ ಆಗುತ್ತೆ ಅಷ್ಟೇ.
ಕೆಲವರು ಈ ಡೋಲು ಇರ್ಬೋದು, ಕೆಲವೊಂದು ಪ್ಯಾರಾಸಿಟಮಾಲ್ ಇಂತಹ ಮಾತ್ರೆಗಳನ್ನು ನುಂಗ್ತಾರೆ ಅವರು ಮನೆಯಲ್ಲಿ ಇದ್ದರೆ. ಆ ಥರ ಮಾಡ್ಬೋದಾ ಸರ್?
ನಾನು ಆಗಲೇ ಹೇಳಿದೆ, ನೀವು ವೈದ್ಯರ ಸಲಹೆಯನ್ನು ಪಡೆಯದೆ ಎಲ್ಲರೂ ತಗೊಳ್ತಾರೆ. ಈಗ ಜ್ವರ ಶಮನಕ ಔಷಧಿಯಾದ ಪ್ಯಾರಾಸಿಟಮಲ್ ತಗೊಳ್ಳೋ ಪದ್ಧತಿ ಇದೆ. ಅದು ತೀರಾ ದೀರ್ಘಕಾಲಿಕವಾಗಿ ಅಥವಾ ಅನಗತ್ಯವಾಗಿ ವೈದ್ಯರ ಸಲಹೆ ಇಲ್ಲದೆ ತೆಗೆದುಕೊಳ್ಳೋದು ಒಳ್ಳೆಯದಲ್ಲ.
Okay sir, thank you. ಜ್ವರ ಬಂದರೆ ಅದನ್ನು ನಿರ್ಲಕ್ಷ್ಯ ಮಾಡಬೇಡಿ, ಸೂಚಿತ ವೈದ್ಯರ ಸಲಹೆಯನ್ನು ಅವರ ಸಲಹೆಯನ್ನು ಪಡೆಯಿರಿ ಅಂತ ಜಿಲ್ಲಾ ಕುಟುಂಬ ಹಾಗೂ ಆರೋಗ್ಯ ಅಧಿಕಾರಿಯವರು ಹೇಳಿರುವಂಥದ್ದು. ಹೀಗಾಗಿ ಜ್ವರ ಬಂದರೆ ನಿರ್ಲಕ್ಷ್ಯ ಮಾಡಬೇಡಿ, ಕೂಡಲೇ ಸಮೀಪದ ಆಸ್ಪತ್ರೆಗೆ ಹೋಗಿ ಮದ್ದನ್ನು ಪಡೆಯಿರಿ. ಹೀಗಾಗಿ ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿ ಇರುವಂಥದ್ದು. ಕ್ಯಾಮರಾ ಪರ್ಸನ್ ಇಬ್ರಾಹಿಂ ಜೊತೆ ಶಂಶೀರ್ ಬುಡೋಲಿ, Sanmarga news, Mangaluru.